ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Om shanti. ಭಾರತದ ಪ್ರಾಚೀನ ರಾಜಯೋಗ. ಯೋಗ ಮಾಡಲು ಅನೇಕ ನಿಯಮಗಳು, ವಿಧಿವಿಧಾನಗಳು ಬೇಕಾಗುತ್ತದೆ. ಹಾಗಾದರೆ ರಾಜಯೋಗ ಅಭ್ಯಾಸದ ವಿಧಾನಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ. ಅಂದರೆ ಅಭ್ಯಾಸ ಮಾಡಲು ಒಳ್ಳೆಯ ಸಮಯ ಅಂದರೆ ಅಮೃತ ವೇಳೆ 4ರಿಂದ 5 ಗಂಟೆ ಎಂದು ಹೇಳಬಹುದು. ಅದು ಸೂಕ್ತ ಸಮಯ. ಯಾಕೆಂದರೆ ವೈಬ್ರೇಷನ್ ಎಲ್ಲ ಸತ್ವ ಪ್ರಧಾನ ಇರುತ್ತದೆ ಮತ್ತು ಆ ಒಂದು ಸಮಯದಲ್ಲಿ ಮನಸ್ಸು ಕೂಡ ನಿರ್ಮಲವಾಗಿರುತ್ತದೆ, ನಿಸ್ಸಂಕಲ್ಪವಾಗಿರುತ್ತದೆ, ವಾತಾವರಣ ಕೂಡ ಶಾಂತವಾಗಿರುತ್ತದೆ. ಹೊರಗಡೆ ತಣ್ಣನೆ ಗಾಳಿ, ಸಂಕಲ್ಪಗಳು ವಿಕಲ್ಪಗಳು ಯಾವುದೂ ಆ ಸಮಯದಲ್ಲಿ ಇರಂಗಿಲ್ಲ. ಹಾಗಿದ್ರೆ ಆ ಒಂದು ಸಮಯದಲ್ಲಿ ಅಭ್ಯಾಸ ಮಾಡಲು ಒಳ್ಳೆಯ ಶುಭ್ರ ಹಾಗೂ ನಿಶಬ್ದವಾದ ಜಾಗವನ್ನು ಹುಡುಕಿಕೊಂಡು ಮಾಡಿದರೆ ಒಳ್ಳೆಯದು. ನಿಮ್ಮ ಮನೆಯಲ್ಲೇ ಯಾವುದೇ ಒಂದು ಕೊಠಡಿಯಲ್ಲಿ ಕುಳಿತುಕೊಂಡು ಕೂಡ ನೀವು ಈ ಒಂದು ರಾಜಯೋಗ ಅಭ್ಯಾಸವನ್ನು ಮಾಡಬಹುದು. ಹಾಗಿದ್ರೆ ಯಾವುದೇ ಒಂದು ಬಣ್ಣದ ಒಂದು ವಿದ್ಯುತ್ ದೀಪವನ್ನು ಬೆಳಗಿಸಿರಿ ಮತ್ತು ಆ ಒಂದು ಕೆಂಪು ಬಣ್ಣ ಅಥವಾ ಚಿನ್ನ ಬಂಗಾರದ ಬಣ್ಣ ಇದ್ದರೂ ಕೂಡ ನಡೀತದೆ. ಬ್ರಹ್ಮತತ್ವದ ನೆನಪನ್ನು ಅದು ಮಾಡಿಕೊಡುವುದಕ್ಕೋಸ್ಕರ ನಾವು ಏನಂದರೆ ಅಂತಹ ಒಂದು ಲೈಟ್ ವಿದ್ಯುತ್ ಶಕ್ತಿಯನ್ನು ಅಳವಡಿಸ್ಕೊಂಡು ಪರಂಧಾಮದಲ್ಲಿ ಇರುವಂತಹ ಒಂದು ಸಂಕಲ್ಪ ಮಾಡೋಣ. ಹಾಗಿದ್ರೆ ಒಂದು ಅಗರಬತ್ತಿ ಸಹ ನೀವು ಹೊತ್ತಿಸಿ ಇಟ್ಟರೆ ಒಳ್ಳೆಯದು. ಮನಸ್ಸಿನಲ್ಲಿ ಯಾವುದೇ ಚಂಚಲ ಬರಬಾರದು. ಯಾವುದೇ ವಾಸನೆಯಿಂದ ಕೂಡ ಮನಸ್ಸು ಚಂಚಲ ಆಗುತ್ತದೆ. ಭಕ್ತಿಯಲ್ಲಿ ಕೂಡ ಗೀತೆಗಳು ಹಾಕ್ತಾರೆ ಮತ್ತು ಜಪ ತಪ ಮಾಡ್ತಾರೆ. ಆ ಒಂದು ಮಧುರ ಧ್ವನಿ ವಾದ್ಯದಲ್ಲಿ ಅವರು ಭಕ್ತಿಯ ಒಂದು ಗೀತೆಯನ್ನು ಕೇಳುತ್ತಾ ಆಳವಾಗಿ ಅದರಲ್ಲಿ ಮುಳುಗಿ ಹೋಗ್ಬಿಡ್ತಾರೆ. ಯಾಕೆಂದರೆ ಮನಸ್ಸನ್ನು ಪರಮಾತ್ಮನೆಡೆಗೆ ಇಡುವುದು ಅತ್ಯವಶ್ಯಕವಾಗಿದೆ. ಅದಕ್ಕೋಸ್ಕರ ಈ ಒಂದು ಸ್ಥೂಲ ಸಾಧನ ನಾವು ಉಪಯೋಗಿಸಿಕೊಳ್ಳೋದು ಒಳ್ಳೆಯದು. ಅಥವಾ ಪರಮಾತ್ಮನ ಗೀತೆಗಳನ್ನು ಕೂಡ ಹಾಕಿಕೊಂಡು ನಾವು ಅಭ್ಯಾಸವನ್ನು ಆರಂಭ ಮಾಡೋಣ. ಹಾಗಿದ್ರೆ ಅನುಕೂಲವಾದ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ ಮತ್ತು ನಿಮ್ಮ ಮನಸ್ಸು ಬುದ್ಧಿಯನ್ನು ಪರಮಾತ್ಮನಲ್ಲಿ ಏಕಾಗ್ರಗೊಳಿಸಿ ಈ ಒಂದು ಭೌತಿಕ ಶರೀರವನ್ನು ಭಿನ್ನವಾದ ಒಂದು ಚೈತನ್ಯ ಶಕ್ತಿ ಆತ್ಮ ನಾನು ಎಂದು ತಿಳಿಯೋಣ. ನಾನು ಚೈತನ್ಯ ಮತ್ತು ಅವಿನಾಶಿಯಾಗಿದ್ದೇನೆ. ನಾನು ಭ್ರುಕುಟಿಯ ಮಧ್ಯ ಈ ಒಂದು ನಕ್ಷತ್ರದಂತೆ ಹೊಳೆಯುವ ಮಿನುಗುವ ತಾರೆಯಂತೆ ಒಂದು ಕೇಂದ್ರ ಬಿಂದುವಾಗಿ ನಾನು ಹಣೆಯಲ್ಲಿ ಹೊಳೆಯುವ ಶಕ್ತಿ ಅಥವಾ ಪ್ರಕಾಶದ ಒಂದು ಜ್ಯೋತಿ ಎಂದು ತಿಳಿಯೋಣ. ಶಾಂತಿ ಮತ್ತು ಪವಿತ್ರತೆಯು ನನ್ನ ಆತ್ಮನ ಸ್ವಧರ್ಮವಾಗಿದೆ. ಹೀಗೆ ನಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡುತ್ತಾ ಆತ್ಮಾಭಿಮಾನ ಸ್ಥಿತಿಯಲ್ಲಿ ಸ್ಥಿತರಾಗಿ ಮನಸ್ಸನ್ನು ಆತ್ಮಾವಲೋಕನ ಮಾಡುತ್ತಾ ಆತ್ಮನ ಸ್ಮೃತಿಯಲ್ಲಿ ಮನನ ಮಾಡುತ್ತಾ ಆತ್ಮಿಕ ಸ್ಮೃತಿಯಲ್ಲಿ ಸ್ಥಿತರಾಗಬೇಕು.
ನಂತರ ನಾವು ಪರಂಧಾಮದ ನಿವಾಸಿಗಳು. ಆತ್ಮ ಅದು ಪರಂಧಾಮದಲ್ಲಿ ಇರುವಂಥದ್ದಾಗಿದೆ. ಈ ಒಂದು ವಿಶ್ವನಾಟಕ ರಂಗಮಂಟಪಕ್ಕೆ ಅಂದರೆ ಸತ್ಯುಗದಲ್ಲಿ ಮೊದಲು ನಾನು ಆತ್ಮ ಈ ಧರೆಗೆ ಇಳಿದು ಬಂದು ಇಲ್ಲಿ ನನ್ನ ಪಾತ್ರವನ್ನು ಅಭಿನಯಿಸಿದ್ದೇನೆ. 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿದ್ದೇನೆ. ಸೂರ್ಯ, ಚಂದ್ರ, ನಕ್ಷತ್ರಗಳಿಂತ ಮೇಲೆ ಇರುವ ಪ್ರಕಾಶ ಜಾಗವಾದ ಶಾಂತಿಧಾಮ ನನ್ನ ಧಾಮ, ನನ್ನ ಆತ್ಮನ ಧಾಮ. ಮನಸ್ಸೆಂಬ ಕಣ್ಣಿನ ಮೂಲಕ ಪರಂಧಾಮದಲ್ಲಿ ನೆಲೆಸಿರುವ ದಿವ್ಯ ಪ್ರಕಾಶ ಶಕ್ತಿ, ಶಾಂತಿ, ಆನಂದ ಮತ್ತು ಪ್ರೀತಿಯ ಕಿರಣಗಳನ್ನು ಹೊರಸೂಸುತ್ತಿರುವಂತಹ ಪರಮಾತ್ಮ ಚೈತನ್ಯ ಜ್ಯೋತಿ ಸ್ವರೂಪನಾಗಿದ್ದಾನೆ. ಪರಮಾತ್ಮ ಶಿವನನ್ನು ನಾವು ಕಣ್ತುಂಬ ಮನಸ್ಸಿನ ಮೂಲಕ ನೋಡುತ್ತಾ ಆತ್ಮವೆಂದು ಪರಮಾತ್ಮನ ಶಿವನನ್ನು ಪ್ರೀತಿಯಿಂದ ನೆನಪು ಮಾಡೋಣ. ಪರಮಾತ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿ ಸರ್ವ ಸಂಬಂಧಿಯಾಗಿದ್ದಾನೆ. ನಮ್ಮ ಮನಸ್ಸು ಪರಮಾತ್ಮನಲ್ಲಿ ಕೇಂದ್ರೀಕೃತಗೊಳಿಸಬೇಕು ಮತ್ತು ಪ್ರಕಾಶ, ಶಕ್ತಿ, ಶಾಂತಿ ಮತ್ತು ಆನಂದದ ಕಿರಣಗಳು ಹೊರಹೊಮ್ಮುತ್ತಿವೆ. ಅದು ನನ್ನ ಆತ್ಮನ ಮೇಲೆ ಬೀಳುತ್ತಿರುವ ಒಂದು ಅನುಭವ ಮಾಡಬೇಕು. ಆತ್ಮನಲ್ಲಿ ಶಾಂತಿ, ಆನಂದ, ಸುಖವನ್ನು ಪಡೆಯುತ್ತಿರುವಂತಹ ಅನುಭವ ಮಾಡೋಣ. ನಮ್ಮ ಸಂಕಲ್ಪಗಳು ಪರಮಾತ್ಮನಲ್ಲಿ ಏಕೀಕೃತವಾಗಿ ತುಂಬ ಆಳವಾಗಿ ಆ ಒಂದು ಬಿಂಬವನ್ನು ಅಥವಾ ಪ್ರತಿಬಿಂಬವನ್ನು ನೋಡುತ್ತಾ ಯೋಗವನ್ನು ಮಾಡೋಣ. ಪರಮಾತ್ಮ ನೆನಪು ಮಾಡೋಣ. ಪರಮಾತ್ಮ ನನ್ನ ಅತ್ಯಂತ ಪ್ರೀತಿಯ ತಂದೆ. ಭಕ್ತಿ ಮಾರ್ಗದಲ್ಲಿ ಕೂಡ ಪರಮಾತ್ಮನ ತಂದೆ ನೀನು, ತಾಯಿ ನೀನು ಎಂದು ಹೇಳಿದ್ದೇವೆ. ಪರಮಾತ್ಮ ಶಿಕ್ಷಕನೂ ಹೌದು, ಸದ್ಗುರು, ಮಾರ್ಗದರ್ಶಕ, ಸಂರಕ್ಷಕ, ಸ್ನೇಹಿತ, ಸಖ ಕೂಡ ಆಗಿದ್ದಾನೆ. ಪರಮಾತ್ಮ ಜ್ಞಾನ ಸಾಗರ, ಶಾಂತಿ, ಪ್ರೇಮ, ಆನಂದಗಳ ಸಾಗರನಾಗಿದ್ದಾನೆ.
ಪರಮಾತ್ಮನ ನೆನಪಿನಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗುತ್ತವೆ. ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಿನ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಸಿಗ್ತಾ ಇರುವುದು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.